ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ನಾನು ಇವತ್ತು ಇಲ್ಲಿ ಒಂದು ಹೊಸ ವಿಡಿಯೋದ ಜೊತೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಈ ಸೆರಾಮಿಕ್ ಜಾರ್ ಇರುತ್ತಲ್ಲ, ಅದನ್ನು ಆನ್ಲೈನಿಂದ ತರಿಸ್ಕೊಂಡಿದ್ದೆ. ನಾನು ತುಂಬ ದಿನದಿಂದ ನಾನು ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ರೋಡ್ ಸೈಡ್ ಆಗಲಿ ಶಾಪ್ಗಳಾಗಲಿ ಎಲ್ಲ ಕಡೆಯೂ ವಿಚಾರಿಸಿದೆ. ಇವನ್ ಆನ್ಲೈನಲ್ಲೂ ತುಂಬ ಚೆಕ್ ಮಾಡ್ತಾಯಿದ್ದೆ. ಬಟ್ ಅವಾಗೆಲ್ಲ ನನಗೆ ರೇಟು ತುಂಬ ಜಾಸ್ತಿ ಅನ್ನಿಸ್ತಾ ಇತ್ತು. ಆನ್ಲೈನಲ್ಲಿರ್ಬೋದು, ಆನ್ಲೈನ್ ಅಂದರೆ ವೇರಿ ಆಗ್ತಾ ಇರುತ್ತೆ. ನಾವು ಯಾವುದೇ ಒಂದು ಆ್ಯಪಲ್ಲಿ ನೋಡಿದ್ರು ಕೂಡ ವೇರಿ ಆಗ್ತಾ ಇರುತ್ತೆ. ಅವಾಗಾಗಿ ನಾವು ನೋಡಿಕೊಂಡು ನಾವು ಶಾಪ್ ಮಾಡಬೇಕಾಗತ್ತೆ. ಹಾಗೆಯೇ ಔಟ್ಸೈಡು ಕೂಡ ನಾನು ನೋಡಿದೆ, ಶಾಪ್ಗಳಾಗಿರ್ಬೋದು, ಇವನ್ ಈ ರೋಡ್ ಸೈಡ್ ಹಾಕ್ಕೊಂಡಿರ್ತಾರಲ್ಲ ಅಲ್ಲೂ ಕೂಡ ನೋಡಿದ್ದೆ. ಬಟ್ ರೇಟ್ ತುಂಬಾ ಜಾಸ್ತಿ ಅಂತ ಅನ್ನಿಸ್ತಾ ಇತ್ತು.
ನೀರು ಹಾಕ್ಬಿಟ್ಟು ಓದೋದಲ್ಲ, ನೀರು ಹಾಕ್ಬಿಟ್ಟು.
ಇದು ನಾನು ಒಂದು ಶಾಪಲ್ಲಿ ನೋಡಿದೆ. ನೋಡ್ಬೋದು ಎಷ್ಟೊಂದು ಡಿಸೈನ್ಸ್ ಇದೆ, ಹಾಗೆ ಎಷ್ಟು ರೇಟ್ ಹೇಳ್ತಾರೆ ಅಂತ ಅವರು.
ಎಷ್ಟಿದೆ? ಸಿಂಗಲಾ?
ನಾನು ತುಂಬ ದಿನದಿಂದ ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಹೇಳಿದ್ನಲ್ಲ ಆವಾಗಲೇ, ಎಲ್ಲ ಕಡೆಯೂ ವಿಚಾರಿಸ್ತಾಯಿದ್ದೆ. ನಾನು ಒಂದೇ ಸಲ ಯಾವುದೇ ವಸ್ತುಗಳನ್ನ ತೊಗೊಳ್ಳಲ್ಲ, ಎಲ್ಲ ಕಡೆಯೂ ನೋಡಿ ವಿಚಾರಿಸಿ ರೇಟು ಕ್ವಾಲಿಟಿಗೆ ನೋಡಿಬಿಟ್ಟೇ ನಾನು ಬೈ ಮಾಡ್ತೀನಿ. ಹಾಗಾಗಿ ನಾನು ನೋಡ್ತಾನೇ ಇದ್ದೆ, ಬಟ್ ರೇಟು ತುಂಬ ಹೆವಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಒಂದು ಸಲ ಹಂಗೇನೆ ಅಂದರೆ ನಾನು ಈ ಆ್ಯಪ್ಗಳಲ್ಲಿ ಅಂದರೆ ಆನ್ಲೈನಲ್ಲಿ ನೋಡಿದಾಗ ಇಷ್ಟ ಆದರೆ ವಿಶ್ ಲಿಸ್ಟಲ್ಲೇ ಹಾಕಿಟ್ಕೊಂಡಿರ್ತೀನಿ. ವಿಶ್ ಲಿಸ್ಟಲ್ಲಿ ಏನಂದರೆ ನಮಗೆ ರೇಟ್ ವೇರಿ ಆದಂಗೆ ನಮಗೆ ತೋರಿಸುತ್ತಲ್ವ, ಹಾಗಾಗಿ ನಮಗೆ ಯಾವಾಗ ರೇಟ್ ಕಮ್ಮಿ ಅನಿಸುತ್ತೆ ಅವಾಗ ನೋಡಿಬಿಟ್ಟು ಆರ್ಡ್ರ್ ಮಾಡ್ತೀನಿ. ಹಾಗೆ ಇದು ಒಂದು ನಮಗೆ ಮೀಶೋನಲ್ಲಿ ಸಿಕ್ತು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ನಾವು ಹೊರಗಡೆ ತೊಗೊಂಡ್ರೆ ಹೆಂಗಿದೆಯೋ ಹಾಗೇ ಇದೆ. ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆಯೇ ಈ ಮನೇಲಿ ಉಪ್ಪು, ಹುಣಸೆಹಣ್ಣು, ಹಾಗೆಯೇ ಪಿಕಲ್ಲು, ಉಪ್ಪಿನಕಾಯಿ ಎಲ್ಲ ಹಾಕಿಟ್ಕೊಳ್ಳೋಕ್ಕೆ ತುಂಬಾ ಯೂಸ್ ಆಗುತ್ತೆ. ನಾವು ಯಾವುದೇ ರೀತಿಯಾದ ಒಂದು ಸ್ಟೀಲ್ ಬಾಕ್ಸಲ್ಲಿ ಇಡೋಕ್ಕಾಗಲ್ಲಲ್ವ ಅದನ್ನೆಲ್ಲ. ಹಾಗಾಗಿ ನಾವು ಈ ಥರದಲ್ಲೇ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಈ ಗ್ಲಾಸ್ದು ಇಡ್ಬೋದು ಅದು, ಬಟ್ ಅದು ಗ್ಲಾಸು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಒಂದೊಂದು ಸಲ ಮಿಸ್ಸಾಗಿ ಜಾರೋ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಥರ ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ ಅದನ್ನೆಲ್ಲ ಸ್ವಲ್ಪ ಗ್ಲಾಸ್ ಬಾಟಲ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಇದು ಅಂದರೆ ಪರವಾಗಿಲ್ಲ. ಹಾಗಾಗಿ ಇದನ್ನು ತುಂಬ ಇಷ್ಟಪಟ್ಟು ತೊಗೊಂಡೆ. ರೇಟ್ ಅಂತೂ ತುಂಬಾ ವರ್ತು ಅಂತಲೇ ಹೇಳ್ಬೋದು. ಅಂದರೆ ತ್ರೀ ಹಂಡ್ರೆಡ್ ಅಂದರೆ ಮುನ್ ತ್ರೀ ಹಂಡ್ರೆಡ್ ಆ್ಯಂಡ್ ಟು ಮುನ್ನೂರ ಎರಡು ರೂಪಾಯಿಗೆ ಇದು ಆಫರ್ ಇತ್ತು. ಬಟ್ ಅದನ್ನೇ ಈಗ ಸ್ವಲ್ಪ ದಿನ ಒಂದು ವಾರ ಆದಮೇಲೆ ನೋಡಿದ್ರೆ ಮುನ್ನೂರ ಎಂಬತ್ತೆರಡು ರೂಪಾಯಿ ಇದೆ. ಹಾಗಾಗಿ ಯಾವಾಗ ನಮಗೆ ವರ್ತ್ ಅನಿಸುತ್ತೋ ಆವಾಗಲೇ ನಾವು ಬುಕ್ ಮಾಡಿ ತೊಗೊಬೇಕು. ಹಾಗಾಗಿ ನಾನು ತೊಗೊಂಡೆ. ಹಾಗಾಗಿ ನನಗೆ ಇದು ಮುನ್ನೂರ ಎರಡು ರೂಪಾಯಲ್ಲಿ ಸಿಕ್ತು. ಅಂದರೆ ಎಷ್ಟು ನೂರೈವತ್ತು ರೂಪಾಯಿ ಒಂದು ಸಿಕ್ತು. ಬಟ್ ನೀವು ನೋಡ್ಬೋದು, ಲಾಸ್ಟ್ ವೀಡಿಯೋನಲ್ಲಿ ಹಾಕಿದ್ವಲ್ಲ, ಔಟ್ಸೈಡಲ್ಲಿ ಹೋಗಿದ್ದಾಗ ಶಾಪಲ್ಲಿ ಅವರು ಎಷ್ಟು ಹೇಳಿದ್ರು ಅಂತ ನೀವು ಕೇಳಬೇಕು, ಇನ್ನೂರ ಎಂಬತ್ತು ರೂಪಾಯಿ ಒಂದು ಜಾರ್ಗೆ. ಏನು ಅಬ್ಬಬ್ಬ ಕಮ್ಮಿ ಮಾಡ್ರೆ ಅವ್ರೇನು ಜಾಸ್ತಿನೂ ಮಾಡಲ್ಲ, ಒಂದು ಇನ್ನೂರೈವತ್ತು ರೂಪಾಯಿ ಮಾಡ್ತಾರೆ ಅಷ್ಟೇ, ಒಂದು ತರ್ಟಿ ರುಪಿ ಮಾಡ್ತಾರೆ ಅಷ್ಟೇ. ಬಟ್ ಅದಕ್ಕಿಂತ ಕಮ್ಮಿ ಮಾಡೋದೇ ಇಲ್ಲ. ಹಾಗಾಗಿ ನನಗೆ ಇಲ್ಲಿ ಇದು ನೂರೈವತ್ತು ರೂಪಾಯಿಗೆ ಬೀಳ್ತು. ಹಾಗೆ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಅಂದರೆ ನೀವು ನೋಡೋದು ತುಂಬಾ ಸೆಕ್ಯೂರಾಗಿ ಪ್ಯಾಕ್ನ ಮಾಡ್ರು. ಅಂದರೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋವಂಥ ರೀತಿ ಅವರು ಪ್ಯಾಕ್ ಮಾಡಿ ಕಳಿಸಿದ್ರು. ತುಂಬಾ ಚೆನ್ನಾಗಿ, ಯಾವುದೇ ರೀತಿ ಒಂದು ಚಿಕ್ಕ ಡ್ಯಾಮೇಜ್ ಕೂಡ ಆಗಿಲ್ಲ. ಹಾಗೆ ಫುಲ್ಲು ಸೆಕ್ಯೂರಾಗಿ ಫುಲ್ಲು ಥರ್ಮಾಕೋಲ್ದು ಬಾಕ್ಸ್ ಟೈಪ್ ಬರ್ತಲ್ಲ ಆ ಥರ ಫುಲ್ಲು ಟೈಟಾಗಿ ಅವರು ಅದನ್ನು ಪ್ಯಾಕ್ ಮಾಡಿ ಕಳಿಸಿದ್ರು. ತುಂಬ ಸೆಕ್ಯೂರಾಗಿ ಬಂದಿತ್ತು, ಯಾವುದೇ ರೀತಿ ಚಿಕ್ಕದಾಗಿ ಕೂಡ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಆಗಿರಲಿಲ್ಲ.
ಇದು ಬಂದುಬಿಟ್ಟು ಸಾವಿರ ಮಿಲಿ ಲೀಟರ್, ಅಂದರೆ ಒಂದು ಲೀಟರ್ದು ಇಡಿಸೋ ಅಷ್ಟು ಜಾರ್ ಇದು. ಇದನ್ನು ನೋಡಿಬಿಟ್ಟು ನನಗೆ ಇನ್ನೂ ಎರಡು ತೊಗೊಬೇಕು ಅಂತ ಅನ್ನಿಸ್ತದೆ. ಯಾಕೆಂದರೆ ಒಂದು ಉಪ್ಪಿನಕಾಯಿಗೆ, ಇನ್ನೊಂದು ಹುಣಸೆ ಹಣ್ಣು, ಹಾಗೆ ಇನ್ನೊಂದು ಪಿಕ್ಕಲ್ಲು, ಈ ಥರ ಎಲ್ಲ ಇಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಕಿಚನಲ್ಲಿ. ಹಾಗಾಗಿ ತುಂಬ ಇಷ್ಟ ಆಯಿತು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಇನ್ನು ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರದ್ದು ಲಿಂಕ್ ಏನಾದ್ರು ಬೇಕು ಅಂದರೆ ನಾನು ಚೆಕ್ ಮಾಡ್ತಾ ಇರ್ತೀನಿ. ಅಂದರೆ ಯಾವಾಗ ಕಮ್ಮಿ ಆಗುತ್ತೋ ಆವಾಗ ನೀವು ಬೇಕಾದ್ರೆ ನೋಡಿ ತೊಗೋಬೋದು. ಈಗ ಬಂದುಬಿಟ್ಟು ಮುನ್ನೂರ ಎಂಬತ್ತೆರಡು ರೂಪಾಯಿ ಇದೆ. ಬಟ್ ನಾವು ನೋಡ್ಕೊತಾ ಇದ್ದರೆ ಒಂದಲ್ಲ ಒಂದು ದಿನ ಕಮ್ಮಿ ಆಗುತ್ತೆ, ಆವಾಗ ನಾವು ತೊಗೋಬೋದು. ಅಂದರೆ ತೀರಾ ಕಾಯೋದಲ್ಲ, ಸ್ವಲ್ಪ ದಿನದಲ್ಲಿ ಏನಾದ್ರು ವೇರಿಯೇಷನ್ ಇದ್ದರೆ ತೊಗೊಬೋದು. ಆದರೆ ಮುನ್ನೂರ ಎರಡು ರೂಪಾಯಿ ಕೂಡ ವರ್ತೆ ಅಂತಲೇ ಹೇಳ್ಬೋದು. ಬೇರೆ ಔಟ್ಸೈಡಿಗೆ ಕಂಪೇರ್ ಮಾಡಿದ್ರೆ, ಈಗ ತೋರಿಸಿದ್ನಲ್ಲ ಅದರಲ್ಲಿ ಇನ್ನೂರ ಎಂಬತ್ತೆರಡು ರೂಪಾಯಿ ಹೇಳಿದ್ರಲ್ವ, ಅದಕ್ಕೆ ಕಂಪೇರ್ ಮಾಡಿದ್ರೆ ಮುನ್ನೂರ ಎಂಬತ್ತೆರಡು ರೂಪಾಯಿ ಎಷ್ಟು ಓಕೆ. ಎರಡು ಜಾರಿಗೆ, ಅವ್ರು ಒಂದು ಜಾರಿಗೇ ಅಷ್ಟು ಹೇಳಿದ್ರು. ಹಾಗೆಯೇ ಜಾರ್ಸ್ ಹೇಗಿದೆ, ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಿಮಗೆಲ್ಲ ಇಷ್ಟ ಆಯಿತಾ, ತೊಗೋಬೋದಾ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಅಲ್ಲಿವರೆಗೂ thank you, ಧನ್ಯವಾದಗಳು.